ನಮಸ್ಕಾರ. ನಿನ್ನೆ ನಾನು ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತು ಶಂಕರ ಪಡಮನಪುರಿಗೆ ರುಂಡ ಹಾರಿಸ್ತೇನೆ ಅಂತೇಳಿ ಅವರಿಗೆ ಜೀವ ಬೆದರಿಕೆ ಹಾಕಿದ್ದೆ. ಅದಕ್ಕಾಗಿ ಕ್ಷಮೆ ಇರಲಿ. ಯಾಕೆ ನಮಸ್ಕಾರ. ನಿನ್ನೆ ನಾನು ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತು ಶಂಕರ ಪಡಮನಪುರಿಗೆ ರುಂಡ ಹಾರಿಸ್ತೇನೆ ಅಂತೇಳಿ ಅವರಿಗೆ ಜೀವ ಬೆದರಿಕೆ ಹಾಕಿದ್ದೆ. ಅದಕ್ಕಾಗಿ ಕ್ಷಮೆ ಇರಲಿ. ಯಾಕೆಂದರೆ ಯಾವುದೇ ಒಂದು ಕೆಲಸ ಆಗ್ಬೇಕಂದ್ರೂ ಶಾಂತಿ ಸಹನೆಯಿಂದ ಆಗ್ಬೇಕಂತೇಳಿ. ಯಾಕಂದರೆ ನಮ್ಮ ಕೃಷ್ಣನ ಬಿಟ್ಟನ ಸಂಬಂಧ ನಾನು ಹಾಗೆ ಮಾತಾಡಿದ್ದೆ. ಆದರೆ ನಮ್ಮ ತಂದೆ ಪರಮೇಶ್ವರನು ಕೂಡ ಶಾಂತಿ ಸ್ವರೂಪ ಅನ್ನೋದು ನನಗೆ ಹಿಕ್ಕಟ್ಟು ಗೊತ್ತಾಯ್ತು. ಅದಕ್ಕೋಸ್ಕರ ಶಾಂತ ಸ್ವರೂಪವಾಗಿ ವಿಚಾರಣೆ ಮಾಡಿದಾಗ ಅದು ಅರ್ಥ ಆಯಿತು. ಅದಕ್ಕಾಗಿ ಆ ಮಾತಿಗಾಗಿ ಕ್ಷಮೆ ಇರಲಿ. ಅದು ಕಾನೂನಾತ್ಮಕವಾಗಿ ಏನಾದ್ರು ನಾನು ಶಿಕ್ಷೆ ಅನುಭವಿಸೋಕ್ಕೂ ನಾನು ರೆಡಿ ಇದ್ದೀನಿ. ಅವರು ಏನಾದರೂ ನನ್ನ ಕಾನೂನಾತ್ಮಕ ಶಿಕ್ಷೆ ಕೊಡ್ಸೋಕೆ ಅವ್ರು ರೆಡಿ ಇದ್ದರೆ ನಾನು ಅದಕ್ಕೆ ರೆಡಿ ಇದ್ದೀನಿ. ಈಗ ವಿಷಯಕ್ಕೆ ಬರೋಣ. ನಾನು ನಿನ್ನೆ ಹೆಬ್ಬಳ್ಳಿ ರಾಯರ ಮಠಕ್ಕೆ ಪಾದಯಾತ್ರೆ ಹೋಗ್ಬೇಕಂತೇಳಿ ನಿನ್ನೆ ಮನಸ್ಸಿಗೆ ಬಂತು. ಬರಬೇಕಾದ್ರೆ ಬ್ಯಾಹಟ್ಟಿ, ಹೆಬ್ಸೂರಿಂದ ಬ್ಯಾಹಟ್ಟಿ ಬರೋ ದಾರಿ ಒಳಗೆ ಒಂದು ವಿಸ್ಮಯವಾದ ರೋಡನ್ನು ನೋಡಿದ್ವಿ ನಾವು. ಎಷ್ಟು ವಿಸ್ಮಯವಾದ ರೋಡ್ ಅಂದ್ರೆ ಅದು ಆ ಥರ ರೋಡ್ ಎಲ್ಲಿ ಇಲ್ಲ. ಯಾಕಂದ್ರೆ ನಾವು 2014ರ ನಂತರ ಇದು ಚಿನ್ನದ ರೋಡು ಅಂತೇಳಿ ಚಕ್ರವರ್ತಿ ಸೂಲಿಬೆಲೆಯವರು ಹೇಳಿದರು. ಆದ್ರೆ ಚಕ್ರವರ್ತಿ ಸೂಲಿಯವರು ಹೇಳೋದಕ್ಕಿಂತ ಮುಂಚೆಗೆ ಚಿನ್ನದ ರೋಡ್ ಮಾಡಿದವರು ಯಾರಾದರೂ ಏಕೈಕ ವ್ಯಕ್ತಿ ಇದ್ದರೆ ಅವರು ನಮ್ಮ ಈಗ ಪ್ರೆಸೆಂಟ್ ಲೋಕಸಭಾ ಸದಸ್ಯರ ಎಲೆಕ್ಷನ್ ನಿಂತಿರುವಂಥ ಪ್ರಹ್ಲಾದ್ ಜೋಶಿಯವರು. ಆಮೇಲೆ ಮತ್ತೊಂದು ಏನಂದರೆ, ಇದಕ್ಕಿಂತ ಒಂದು ಅಮೋಘವಾದ ರತ್ನವನ್ನು ನಾವು ಕಳ್ಕೊಂಡಿದ್ದೇವೆ. ಯಾಕಂದರೆ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಆ ಥರ ಒಂದು ರೋಡ್ ಮಾಡಿದರು. ಎಲ್ಲಿ ಅಂತಂದ್ರೆ ತಡಹಾಳ ಮತ್ತು ನವಲಗುಂದ ದಾರಿ ಅಂದರೆ ಅದು ಚಿನ್ನದ ರೋಡಾಗಿತ್ತು. ಯಾವ ಥರ ಚಿನ್ನ ರೋಡ್ ಆಗಿತ್ತು ಅಂದ್ರೆ ಅಲ್ಲಿ ಅಡ್ಡಾಡಿ ಬಂದವರು ಎಲ್ಲರೂ ಚಿನ್ನ ಸಿಗ್ತಾಯಿತ್ತು. ಆವಾಗಲೇ 15-20 ಲಕ್ಷ ರೂಪಾಯಿ ಚಿನ್ನ ಅಡ್ಡಾಡಿ ಬಂದರೆ ಸಿಗ್ತಾಯಿತ್ತು. ಇಲ್ಲಿ ಕೂಡ ಆ ಥರ ಚಿನ್ನ ಸಿಕ್ತು. ಅದನ್ನ ಚಿನ್ನನ ನಾನು ನೋಡಿಕೊಂಡು ನಾನು ರಾಯರಲ್ಲಿ ಏನಂತಾರೆ ಅಂತರಂಗವಾಗಿ ನಾನು ಕೇಳಿಕೊಂಡಾಗ, ಈ ಚಿನ್ನ ನೀವು ಬೇಕಾದಾಗ ಕೊಡ್ತೀನಿ ಗುರುಗಳೇ ಅಂತೇಳಿ ನಾನು ಕೇಳಿದೆ. ಕೇಳಿದಾಗ ಅವ್ರು ಹೇಳಿದರು, ನಾನು ಸರ್ವಸಂಗ ಪರಿತ್ಯಾಗಿಪ್ಪ, ಇಂಥ ಚಿನ್ನವೆಲ್ಲ ತೊಗೊಂಡು ನಾನೇನು ಮಾಡಲಿ, ನನಗೆ ಬೇಕಾದಂಥ ಚಿನ್ನನ ಬೇರೆ ಇದೆ ಅಂತ ಅವ್ರು ಹೇಳಿದರು. ಇದೆಲ್ಲ ಹೇಳೋದು ಅರ್ಥ ಏನಂತಂದರೆ, ಇವರು ದುಷ್ಟ ರಾಜಕಾರಣಿಗಳು, ದುಷ್ಟತನ ಇದ್ದೇ ಇರುತ್ತೆ ಎಲ್ಲಾದರೂ. ಯಾರು ರಾಜಕಾರಣಿಗಳು ಭ್ರಷ್ಟಾಚಾರ ಮುಕ್ತವಾಗಿರಲಿ, ಭ್ರಷ್ಟಾಚಾರ ರಹಿತವಾಗಿರಲಿ ಇರುವುದಿಲ್ಲ. ಅದರಲ್ಲೇ ಸ್ವಲ್ಪ ಹೆಚ್ಚು ಕಡಿಮೆ ಇರ್ತಾರೆ. ಅದನ್ನು ನಾನು ತೂಕ ಹಾಕಿ ನೋಡಿದಾಗ ಪ್ರಹ್ಲಾದ್ ಜೋಶಿಯವರು ಮತ್ತು ಶಂಕರ ಪಡವನವರು ಅಮೋಘ ರತ್ನಗಳೆಂದು ನಾನು ಹೇಳ್ತೇನೆ. ಇದನ್ನು ನೀವು ಇನ್ನೂ ಅನುಭವ ಆಗ್ಬೇಕಂತಂದ್ರೆ ಇಲ್ಲಿ ಬಂದು ಬರಿಗಾಲಿನಲ್ಲಿ ಅಡ್ಡಾಡಿದಾಗ ನಿಮಗೆ ಚಿನ್ನವು ಸಿಕ್ಕ ಸಿಗುತ್ತದೆ. ಆಮೇಲೆ ನೀವು ಬ್ಯಾಹಟ್ಟಿಯವರಿಗೆ ಕೇಳಿದಾಗ ಅವ್ರು ಎಷ್ಟು ಹೋಗ್ತಿದ್ದಾರೆ ಅಂತಂದರೆ ಪ್ರಹ್ಲಾದ್ ಜೋಶಿ ಅವರಿಗೆ ಈ ಇಂಥ ರೋಡು ಧಾರವಾಡದ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿಯೊಂದು ಭಾಗದಲ್ಲಿ ಆಗಬೇಕು. ಅಂದ್ರೆ ಜನ ಇವ್ರನ್ನ ಯಾವ ಲೆವೆಲಿಗೆ ಬೆಳೆಸ್ತಾರೆ ಅಂತಂದ್ರೆ, ಇವರು ಎಲೆಕ್ಷನ್ ನಿಂತರೆ ಸಾಕು, ಅಷ್ಟು ಓಟ್ ಇವರೇ ಬೀಳ್ತಾವೆ ಅನ್ನೋ ಲೆಕ್ಕಕ್ಕೆ ಯಾರಪ್ಪ ಬ್ಯಾಹಟ್ಟಿ ಗ್ರಾಮದ ಗ್ರಾಮಸ್ಥರು ಮಾತಾಡ್ತಾ ಇದ್ದಾರೆ. ನನ್ನ ಏನಾದರೂ ಇದು ಈ ಮಾತಿನಲ್ಲಿ ತಪ್ಪಿದ್ರೆ ಕ್ಷಮೆ.